ಓ ಇದು ಒಂದು ಒಳ್ಳೆ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕದಲ್ಲೇನೆ ಇಂಪಾರ್ಟೆಂಟ್ ವಿಷಯ. ಕರ್ನಾಟಕದಲ್ಲೇನೆ ಬಹಳ ವರ್ಷಗಳಿಂದ ಇದು ಒಂದು ನೋಟಿಫಿಕೇಶನ್, ಉದ್ಯೋಗದ ಬಗ್ಗೆ ನೋಟಿಫಿಕೇಶನ್, ಯಾವುದೂ ನೋಟಿಫಿಕೇಶನ್ ಕರೆದಿಲ್ಲ. ಬಹಳ ವರ್ಷ ಆಯಿತು. ಯಾವುದೇ ಗೌರ್ಮೆಂಟ್, ಸೆಂಟ್ರಲ್ ಇರಲಿ, ಸ್ಟೇಟ್ ಗೌರ್ಮೆಂಟ್ ಇರಲಿ, ಉದ್ಯೋಗದ ಬಗ್ಗೆ ಸಾಕಷ್ಟು ನಿರುದ್ಯೋಗ ಯುವಕರು degree, master degree, P H D, ಇಂಥ ಟೆಕ್ನಿಕಲ್ ಬೇರೆ ಬೇರೆ ಇಂಜಿನಿಯರಿಂಗ್ ಅವರೆಲ್ಲ ಎಜುಕೇಶನ್ ಆಗಿರ್ತಕ್ಕಂಥ ಹುಡುಗರಿಗೆ ಏನಾದರೂ ನೋಟಿಫಿಕೇಶನ್ ಕರೆದ್ರೆ, ಉದ್ಯೋಗಕ್ಕೆ ಸಂಬಂಧಪಟ್ಟ ನೋಟಿಫಿಕೇಶನ್ ಕರೆದ್ರೆ ಯಾವುದು ಯಾವುದೇ ವಿಷಯ ಆಗ್ತಿಲ್ಲ. ಮೊನ್ನೆ ಧಾರವಾಡದಲ್ಲಿ ಒಳ್ಳೆ ವಿಷಯ, ಧಾರವಾಡದಲ್ಲಿ ಎಲ್ಲ ನಿರುದ್ಯೋಗ ಯುವಕರು ಆ ಒಂದು ಸ್ಟ್ರೈಕ್ ಅನ್ನ ಮಾಡಿದ್ದಾರೆ. ನಮಗೆ ಪ್ರತಿ ಒಬ್ಬರಿಗೆ ನಾವು ಏನು ಕ್ವಾಲಿಫಿಕೇಶನ್ ಆಗಿದೆ ಅದಕ್ಕೆ ಸಂಬಂಧಪಟ್ಟಾಗ ನಮ್ಮ ಏಜ್ ಮಿತಿ, ನೀವು ನೋಟಿಫಿಕೇಶನ್ ಕರೆಯಲಾರ್ದಕ್ಕೆ ಏಜ್ ಮಿತಿ ದಾಟಿದೆ, ಮತ್ತೆ ಎರಡು ಮೂರು ವರ್ಷ ನಮಗೆ ಹೆಚ್ಚನ ಮಾಡಿ ನೋಟಿಫಿಕೇಶನ್ ಕರಿಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಹೆಲ್ತ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಬೇರೆ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ನಮಗೆ ಆ ಏಜನ್ನು ಜಾಸ್ತಿ ಮಾಡಿ ನೋಟಿಫಿಕೇಶನ್ ಕರಿಬೇಕಂತೇಳಿ ಹೇಳಿದ್ದಾರೆ. ಈ ಒಂದು ಒಳ್ಳೆಯ ವಿಷಯ. ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ಗಲಾಟೆಗಳು, ಹೋರಾಟಗಳು ಆಗ್ಲಾರ್ದೇ ನೀವು ಹಿಂದೆಲೇನೆ ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಲಕ್ಷಾನುಗಟ್ಟಲೆ ಉದ್ಯೋಗಗಳು ಖಾಲಿ ಇದ್ದಾವೆ. ಆ ಲಕ್ಷಾನುಗಟ್ಟಲೆ ಉದ್ಯೋಗಗಳು ಖಾಲಿ ಇರ್ತಕ್ಕಂಥ ನೋಟಿಫಿಕೇಶನ್ ಕರೆದ್ರೆ ನಮ್ಮ ಉದ್ಯೋಗ ಸಿಗ್ತದೆ ನಮ್ಮ ಮಕ್ಕಳಿಗೆ. ಅವರಿಂದ ಒಂದು ಕುಟುಂಬಗಳು ಬೆಳಿತವೆ, ಅವರಿಂದ ಊರುಗಳು ಬೆಳಿತವೆ, ತಮ್ಮಿಂದ ಏನಾದರೂ ಒಂದು ಕಮ್ಯುನಿಟಿ ಬೆಳಿತವೆ. ನಿಮ್ಮ ಗೌರ್ಮೆಂಟ್ ನೆಮ್ಮದಿಯಾಗಿರುತ್ತೆ, ಅವರು ವ್ಯಕ್ತಿಗತವಾಗಿ ಕುಟುಂಬಗಳು, ಸಮುದಾಯಗಳು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿಯೇ ನಾವು ಇಂಥದ್ದು ಸಹ ಆಗ್ಬಾರ್ದು. ಸಾಕಷ್ಟು ಉದ್ಯೋಗದಾತರು, ನಮ್ಮ ನಿರುದ್ಯೋಗ ಯುವಕರಂತೂ, ವಿದ್ಯಾರ್ಥಿಗಳು ಸಾಕಷ್ಟು ಪ್ರತಿಭಟನೆ, ಜಿಲ್ಲಾ ವೈಸ್ ಪ್ರತಿಭಟನೆ ಮಾಡ್ತಿದ್ದಾರೆ. ಜಿಲ್ಲಾ ವೈಸ್ ಪ್ರತಿಯೊಬ್ಬ ಹುಡುಗರ ಸಹಿತ ಇದ್ರ ಮಾಹಿತಿ ಗೊತ್ತಿದೆ, ಎಲ್ಲರೂ ಮಾತಾಡ್ತಿದ್ದಾರೆ. ಡಿಗ್ರಿ ಮುಗಿಸಿ ಒಂದು ವರ್ಷಕ್ಕೆ ಡಿಗ್ರಿ ಮುಗಿಸಿದವರು ಸಾವಿರ ಲಕ್ಷಾನುಗಟ್ಟಲೆ ಹೊರಗಡೆ ಬರ್ತಾರೆ, ಹೋಗ್ತಿದ್ದಾರೆ. ಅಂತ ಯುವಕರಿಗೆ ಜಾಬ್ ಬೇಕು, ಅವ್ರು ಕೆಲಸ ಮಾಡ್ಲಿಕ್ಕೆ ಏನಾದ್ರು ಉದ್ಯೋಗ ಬೇಕು, ಏನಾದ್ರು ಬಿಸ್ನೆಸ್ ಮಾಡ್ಬೇಕಂದ್ರೆ ಸಹಿತ ಈಗಿನ ಇದರಲ್ಲಿ ಬೇರೆ ಬೇರೆ ದಾರಿಗಳು ಇರ್ಲಾರ್ದಂಗೆ ಆಗಿದ್ದಾವೆ. ಯ- ಪ್ರತಿಯೊಂದು ಅದರಲ್ಲಿ ಆ, ಒಂದು ಅಮೌಂಟ್ ಆಗಲಿ, ಬೇರೆ ಬೇರೆ ಆಗಲಿ ಕಷ್ಟಗಳು ಇರ್ತವೆ. ಈ ಗೌರ್ಮೆಂಟ್ ಕೆಲಸ ಬೇಕನ್ನೋರು ಎಂಥವ್ರು ಇರ್ತಾರೆ? ಬಡವರು ಇರ್ತಾರೆ ಆಲ್ಮೋಸ್ಟ್ ಅಲ್ಲಿ. ಅದ್ರ ತಿಳ್ಕೊಬೇಕು. ಯಾಕಂದ್ರೆ ದುಡ್ಡು ಇರ್ತಕ್ಕಂಥವ್ರು ಬಂದು ಬಿಸ್ನೆಸ್, ಯಾವ್ದೋ ದೊಡ್ಡ ದೊಡ್ಡ ಬಿಸ್ನೆಸ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾರೆ. ಗೌರ್ಮೆಂಟ್ ಜಾಬ್ ಮಾಡಬೇಕು, ಏನೋ ಪೊಲೀಸ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗ್ಬೇಕಂತ ಬಂದಿರೋರಿಗೆ ನೀವು ನೋಟಿಫಿಕೇಶನ್ ಕರೆಯೋದಿಲ್ಲ. ಅಂತ ನೋಟಿಫಿಕೇಶನ್ ಕರೆಯೋದು ಮೊದಲು ನೀವು ಮಾಡ್ಬೇಕು ಗೌರ್ಮೆಂಟ್ ಅನ್ನೋದು ನಾನು ನಾನು ಸಹಿತ ಒಂದು ಮನವಿ ಮಾಡ್ಕೊಳ್ತೇನೆ.